ಅವಪ್ಪ ಹಂಗಿಲ್ಲ. ಸ್ವಲ್ಪ ಕುಡ್ದ ನೋಡಿ ಯಾರಾದ ನನಗ್ ಬರ್ತೈತೋ ನನ್ನ ಮಾಸ್ತರ. ಏ ಎರಡ್ ರೂಪಾಯಿ ಕುರ್ಕುರಿ ತಿನ್ನವನ ಹತ್ತು ರೂಪಾಯಿಗೆ ಒಂದು ಪ್ಲೇಯರ್ಸ್ ಎಷ್ಟು ಬೇಕು ನಿಮಗೆ? ಹಂಗ ಊರ್ ಮಟ್ಟನ ಸೇರ್ಕೊಂತ ಹೋಗ್ಬೇಕು ನೀ. ನೀವು ಅಲ್ಲಿ ಸಿಗರೇಟ್ ಹಾಕಿದ್ರೆ ಮಾಸ್ತರ್ ಕೊಟ್ಟ ಬೈ ಎಂತ ಸೇದ್ ಅಂತ ಹೇಳ್ಬೇಕಲ್ಲ ಮನೆಗೆ ಹೋಗಿ. ಮಹಾಲಕ್ಷ್ಮಿ ಸೌಂಡ್ ಸಿಸ್ಟಮ್ ನಮ್ಮ ಅಲ್ಪ ಕಲೆಗೆ ಮೆಚ್ಚಿ ಎರಡನೇ ಬಾರಿ ನೂರ ಒಂದು ರೂಪಾಯಿ ಆಯರ್ ಕೊಟ್ಟಾರ. ಅಣ್ಣವರಿಗೆ ಆಭಾರಿ ಆದೇನ. ಹಿಂಗ ನಾ ಅಭಿಮಾನ ಇಟ್ಟವ್ರನ್ನ ಯಾರು ನೋಡಿದ್ದಿಲ್ಪ. ಯಾಕಂದಿ ಸಿಗರೇಟ್ ಹಾಕಿದ್ರೆ ನೆಕ್ಸ್ಟ್ ಏನು ಬರ್ತಾವ ಆದ ಮಾತ್ರ ಬರ್ಬೋದು. ಬಂದ್ರೆ ಅಷ್ಟು ಲೋಡಿಂಗ್ ನಿನಗ, ಅನ್ಲೋಡಿಂಗ್ ಬೇಕಾದ್ರೆ ಮಾಡ್ಕೊಂತೀನಿ. ಮುಂದೆ ಏನಾತ ಇತ್ತಾಗ ಲಕ್ಷ ಕೊಟ್ಟು ಕೇಳ. ಹಾಡ ಯಾವನ್ನ ಹಾಡ್ರಿ, ಬೇಕಾದ ಹಾಡ್ರಿ, ಮನರಂಜನೆ ಕೊಡ್ಬೇಕ. ನಾವು ಸವಾಲ್ ಮಾತ್ರ ಅಷ್ಟ ಥಿಂಕ್ ಮಾಡ್ತೀವಿ ಅಂತ ಹಿರಿಯರು ಹೇಳ್ಯಾರ. ಹಾಡಂತೂ ಹೇಳಕಂತೂ ದಾರಿ ತಮ್ಮ.
ಯಾರ ಪದ ಮಾತ್ರ ಮುಗಿಬೇಕ.
ಯಾರ ಪದ ಮಾತ್ರ ಮುಗಿಯಬೇಕಂತ. ಮತ್ತ ಇನ್ನೊಂದು ಹೇಳವಲ್ರಿ ನೀವು ಅದ್ರಾಗ, ನೀವು ಇವತ್ತು ಜೈ ಅನ್ನಬೇಕ.
ಯಾರು ಜಯ ಅಂತಾರ ಮುಂಜಾನೆ ಗೊತ್ತಾಕತ್ತೆ.
ಇಲ್ರಿ, ಈಗ ರಾತ್ರಿನೇ ಗೊತ್ತಾಕತಿ. ಇನ್ನೊಂದ್ ಸ್ವಲ್ಪ ಹೊತ್ತು ಕೇಳ್ರಿ. ಯಾವಾಗಲೂ ವ್ಯಾಸರು ಯಾವ ನಾಮಕರಾಗಿ ಅವತರಿಸುವರು? ವ್ಯಾಸರು ಯಾವ ನಾಮಕರಾಗಿ ಅವತರಿಸುವರು? ಒಡೆದು ಹೇಳು ನನ್ನ ಮಾಸ್ತರ. ರಾಗ ಮಾಡಿ ಹಾಡ್ಬೇಕ ಮಾಸ್ತರ. ಆ ನಂದಿ ಹಾಡಿಕ ಅಷ್ಟ. ನೀವು ಒಮ್ಮೆಗೆ ಹಂಗ ಪಿಕ್ಚರ್ ಬಿಡ್ತಲ್ಲ ಇಂದ ಹೊರ ಬಡ್ದಿ. ಬೇಡ, ಹಂಗೇನ್ ಬೇಡ. ಏ ಇರ್ಲಿ ಇರ್ಲಿ ಇರ್ಲಿ, ಟೈಮ್ ಬರ್ತೈತೆ ಅಂತ ತಡಿಬೇಕಂತ ನೋಡಿ ನಿನಗೂ ಆಗ್ತಾರ. ಬಟ್ ಶ್ರೀ ವಾಲ್ಮೀಕಿ ಭಜನಾ ಸಂಘ ಸಾಕಿನ ಗುಡಿಹಾಳ ನಮ್ಮ ಅಲ್ಪ ಕಲೆಗೆ ಮೆಚ್ಚಿ ನೂರ ಒಂದ್ ರೂಪಾಯಿ ಕೊಟ್ಟಾರ ಅನ್ನೋರಿಗೆ ಭಾರಿ.